ಯಾಕೆಂತ ಗೊತ್ತಿಲ್ಲ, ಯಾಕೆ ಎಲ್ಲೋ ಒಂಥರ ಕಾಕತಾಳೀಯವಾಗಿ ವಿಧಿ ನಮ್ಮನ್ನು ಎಳ್ಕೊಳ್ಳುತ್ತೋ ಏನು ಅಂತ ಗೊತ್ತಿಲ್ಲ. ಬೆಳಿಗ್ಗೆ ತಿಂಡಿ ತಿಂತಾ ಇರ್ತೀವಿ, ತಂದೆ ಮತ್ತು ನಾನು ಟೇಬಲ್ ಕೂತು ತಿಂಡಿ ತಿಂತಾ ಇರ್ತೀವಿ. ತಾಯಿಯವರು ಡ್ಯೂಟಿಗೆ ಹೊರಡ್ಲಿಕ್ಕೆ ಹೊರಟಿರ್ತಾರೆ. ತ ತಮ್ಮ ಕೊಡಗು ವಿದ್ಯಾಲಯಕ್ಕೆ ಅಲ್ಲಿಂದ ಬರೋದು ವ್ಯಾನ್, ಅವ್ನಿಗೆ ಹತ್ಸೆ ಆಗಿದೆ ಮೂರ್ನಾಡಲ್ಲಿ.
ಇದೆಲ್ಲ ಮೂರ್ನಾಡು ಕತೆ.
ತಂದೆಯವರೇನೋ ಚೇಂಜಸ್ ಕಾಣ್ತೀನಿ ನಾನು. ಯಾಕೆಂತಂದರೆ ತಂದೆಯವ್ರನ್ನ ತುಂಬ ಚೇಂಜಸ್ ಕಂಡೇ ಇಲ್ಲ. ಎಲ್ಲ ಕೊಡಗಿನ ಎಲ್ಲ ಇದು ಇತ್ತು ಹ್ಯಾಬಿಟ್ಸ್ ಅವರಿಗೆ, ಹೇಳ್ಬೇಕು ಅಂತಿಲ್ಲಲ್ಲ. ಸೊ ಅಷ್ಟೇ ಗಟ್ಟಿಮುಟ್ಟಾಗೂ ಇದ್ದವರು. ಸೊ ಅವತ್ತೇನೋ ಚೇಂಜಸ್ ಕಾಣ್ತೀನಿ ನಾನು. ಚೇಂಜಸ್ ಕಂಡಾಗ ಯಾಕೆ ಹಾಂ ಬಾಡಿ ಇದರಲ್ಲಿ ತುಂಬ ಕಟ್ಟುನಿಟ್ಟು, ಅಷ್ಟೇ ಪ್ರೀತಿಯ ಮನುಷ್ಯ.
ಬಾಡಿ ಲ್ಯಾಂಗ್ವೇಜಲ್ಲಿ
ಏನಾಗಿದೆ, ಏನು ಕತೆ, ಅದು ಇದು ಅಂತ ಕೇಳಿದಾಗ ಯಾಕೋ ಸ್ವಲ್ಪ ಹೊಟ್ಟೆ ನೋವು. ಯಾವತ್ತೂ ಆ ರೀತಿ ಹೇಳಿದ ಮನುಷ್ಯ ಅಲ್ಲ. ಸರಿ ಹಾಸ್ಪಿಟ್ಲಿಗೆ ಹೋಗ್ಬೇಕಾ ಎಂತ ಮಾಡಿದೆ, ಇಲ್ಲ ಬೇಡ ಇಲ್ಲ ಅಂತ ಮಾತಾಡ್ತಿದ್ದಾಗೇನೆ ಇವರು ಸ್ವಲ್ಪ ಅನ್ಈಸಿ ಅಂತ ಅನ್ನಿಸ್ತು. ಇಲ್ಲ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಕರ್ಕೊಂಡು ಹೋಗ್ಬೇಕು. ಬಟ್ ಹೇಗೆ ಕರ್ಕೊಂಡು ಹೋಗೋದು?
ಎಂತ
ಮಳೆ ಜಿಟಿ ಒಂಥರ ಆಗಿನ ಮಳೆ ನೆನಪಾಗುತ್ತೆ ನಿಮಗೆ, ಈಗ ಬರೋರು ಅಂತ ಬಂದು ಹೋಗುತ್ತೆ, ಈಗ ಆಗಲ್ಲ, ಸೀ ಅಂದ್ಕೊಂಡು ಹೊಡಿತಾ ಇದ್ದಿದ್ದು.
ಮಳೆ, ಅದೇ ಮುನ್ಸೂಚನೆ ಕೊಟ್
ಪ್ರಥಮ ಬಾರಿಗೆ ನನ್ನ ತಂದೆಯನ್ನು ಕೂರಿಸ್ಕೊಂಡು ಜಾವಾ ಬೈಕ್ನಲ್ಲಿ ಮಡಿಕೇರಿಗೆ ಬರ್ತೀನಿ, ಆಗ ಅಶ್ವಿನಿ ಹಾಸ್ಪಿಟ್ಲಿಗೆ ಮಳೆಯಲ್ಲಿ ಅಡ್ಮಿಟ್ ಮಾಡಿಕೊಂಡ್ರು.
ಆ ಮಳೆಯಲ್ಲೂ
ಒಂದಷ್ಟು ಟೆಸ್ಟ್ಗಳು, ನನ್ನ ತಂದೆಯ ಕಸಿನ್ ಟ್ಯೂಟರ್ ಆಗಿರ್ತಾರೆ, ಕಡೆಗೆ ಅವರು ಬಂದು ಹೇಳಿದಾಗ ನಮಗೆ ಒಂದು ಶಾಕ್ ಆಗುತ್ತೆ, ಕ್ಯಾನ್ಸರ್ ಸಿಂಪ್ಟಮ್ ಇದೆ, ಇವ್ರು ಇನ್ನೂ ಡಯಾಗ್ನೋಸ್ ಕರೆಕ್ಟಾಗಿ ಮಾಡ್ತಾ ಇಲ್ಲ, ಆ ಹೊಟ್ಟೆಯಿಂದ ನೀರು ತೆಗಿತಾ ಇದ್ರೆ ಡೇಂಜರ್, ಇದನ್ನು ಇಲ್ಲಿ ಬೇಡ, ಇಲ್ಲಿ ಶಿಫ್ಟ್ ಮಾಡಿಬಿಡು ನೀನು ಬೇಡ ಅಂತ. ಒಂಥರ ಮೆಚುರಿಟಿ ಆಗ ನನಗೆ ಸ್ವಲ್ಪ ಬಂದಿತ್ತು.
ತಂದೆಯವ್ರಿಗೆ ಮೊದಲು ಗೊತ್ತಿರಲಿಲ್ಲ ಇದು,
ಇಲ್ಲ ಗೊತ್ತಿರಲಿಲ್ಲ, ಗೊತ್ತಿದ್ರು ಏನಾದರೂ ಸಹಿಸ್ಕೊಂಡಿದ್ರೋ, ಯಾಕೆ ಹೇಳೋದು ಅದು ಇದು ಅಂತ ಏನಾದರೂ ಇದ್ದಿರೋ ಇರ್ಬೋದು.
ಒಳಗಿಟ್ಕೊಂಡಿರೋ ಗೊತ್ತಿ ಗೊತ್ತಾಗಬಾರ್ದು
ನನ್ನ ಕೋರ್ಸ್ ಏನೋ ನಡೀತಾ ಇತ್ತು, ಒಳ್ಳೆ ಪೀಕ್ ಟೈಮ್ ಅದು, ಫೀಲ್ಡ್ ಸರ್ವೆ ಕ್ಲಾಸಸ್ಸು ಮತ್ತು ಮೇಯ್ನ್ ಕ್ಲಾಸಸ್ ಎಲ್ಲ ನಡೀತಾ ಇದ್ದ ಟೈಮ್ ಅದು.
ಆ ಟೈಮ್ ಅದು.
ಬ್ರೇಕಪ್ ಆಗೋಯ್ತು ನನಗೆ, ಹೋಗೋದು ಬರೋದು, ನಾನು ಕ್ಯಾಚ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಹಾಂ ಏನು ಮಾಡಬೇಕು.
ಇಲ್ಲಿ ಇದು ನೋಡ್ಕೋಬೇಕು, ಅದು ಅದು
ಕಡೆಗೆ ಲೆಕ್ಚರರ್ ಭಾಳ, ನನ್ನ ಇನ್ಸ್ಟ್ರಕ್ಟರ್ ಏನಿದ್ರು ಆ ಕ್ರಿಸ್ಟಿಗೂ ನನಗೂ ಭಾಳ ಫೇವರು, ಭಾಳ ಫೇವರ್ ಅಂದರೆ ಬೇರೆ ಬೇರೆ ವಿಷಯಗಳಲ್ಲಿ. ಸೊ ಹಾಗಾಗಿ ಅವರಂತೂ ಹೇಳಿದ್ರು, ಇಲ್ಲ ನೀನು ಬಾ, ನಾನು ಏನಾದರೂ ಮಾಡೋಣ ಅಂತ. ಬಟ್ ಸರ್ವೆ ಕ್ಲಾಸಸ್ನ ನಾನು ಅಷ್ಟು ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕೆಂತಂದರೆ ಅದರ ಪರಿಣಾಮಗಳು ಏನೇನೋ ಆಗ್ಬಿಡುತ್ತೆ ನಾಳೆ. ಸೊ ಅಲ್ಲಿಗೆ ನೋಡಿದೆ ಅಂತೂ ಏನೋ ಮಾಡೋಣ ಅಂದ್ಕೊಂಡು ಹೋಗಿ ಬರ್ತಾಯಿದ್ದೆ ಹೋಗಿ ಬರ್ತಾಯಿದ್ದೆ, ಕಡೆಗೆ ಆಗೋದಿಲ್ಲ ಅಂತೇಳಿ ಮಣಿಪಾಲಿಗೆ ಶಿಫ್ಟ್ ಮಾಡಿದೆ. ಮಣಿಪಾಲಿಗೆ ಶಿಫ್ಟ್ ಮಾಡಿ ಎಲ್ಲ ಬಿಟ್ವೀನ್ ಸಿಕ್ಸ್ಟೀನ್ ಡೇಸ್ ನಾನು ಬಂದಿದ್ದು, ಅಡ್ಮಿಟ್ ಮಾಡಿದ್ದು, ಮಣಿಪಾಲ್ಗೆ ಹೋಗಿದ್ದು, ಸಿಕ್ಸ್ಟೀನ್ ಡೇಸಲ್ಲಿ ಎಲ್ಲ ಕೊಲ್ಯಾಪ್ಸ್.
ಇಷ್ಟೆಲ್ಲ ಆಗಿದೆ. ಪೂರ್ತಿ ವಿಡಿಯೋ ನೋಡಿ Coorg Buzz YouTube ಚಾನಲ್ನಲ್ಲಿ.